ಪಶ್ಚಿಮ ಬಂಗಾಳಕ್ಕೆ ರೆಮಲ್ ಚಂಡಮಾರುತದ ಭೀತಿ ಎದುರಾಗಿದೆ. ಕೋಲ್ಕತ್ತಾ ಏರ್ಪೋರ್ಟ್ನಲ್ಲಿ ಇದೀಗ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ ಕೂಡ. ಯಾವ ಮಟ್ಟಿಗೆ ಅಂತ ಅಂದ್ರೆ ಕೋಲ್ಕತ್ತಾ ಏರ್ಪೋರ್ಟ್ 21 ಗಂಟೆಗಳ ಕಾಲ ಬಂದ್ ಆಗಿರುತ್ತೆ ಅಂತ ಅಂದ್ರೆ ವಿಮಾನಗಳ ಹಾರಾಟವನ್ನ ರದ್ದು ಮಾಡಲಾಗಿದೆ. ಹಲವು ರೈಲುಗಳ ಸಂಚಾರದಲ್ಲೂ ವ್ಯತ್ಯಯ ಉಂಟಾಗಿದೆ. ಕೋಸ್ಟ್ ಗಾರ್ಡ್ಸ್, NDRF, SDRF, ಸ್ಥಳೀಯ ತಂಡಗಳು ಎಲ್ಲ ಸನ್ನದ್ಧ ಸ್ಥಿತಿಯಲ್ಲಿವೆ. ಕರಾವಳಿ ತಟದ ನಿವಾಸಿಗಳು ಹಾಗೆ ಮೀನುಗಾರರನ್ನ ಸ್ಥಳಾಂತರ ಮಾಡೋ ಕಾರ್ಯವೂ ನಡೆದಿದೆ. ಪ್ರವಾಸಿಗರು ಬೀಚ್ಗಳಿಗೆ ತೆರಳಬಾರದು ಅನ್ನುವಂಥ ಮುನ್ನೆಚ್ಚರಿಕೆಯನ್ನು ನೀಡಲಾಗಿದೆ. ಚಂಡಮಾರುತ ಅಪ್ಪಳಿಸುವ ಮುನ್ನವೇ ಗಾಳಿ ಮಳೆ ಇದೀಗ ಪಶ್ಚಿಮ ಬಂಗಾಳದ ಹಲವು ಭಾಗಗಳಲ್ಲಿ, ಅದರಲ್ಲೂ ಕರಾವಳಿ ತೀರದ ಪ್ರದೇಶಗಳಲ್ಲಿ ಉಂಟಾಗಿದೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಕಾರಣ ಅಂತ ಅಂದ್ರೆ ರೆಮೆಲ್ ಚಂಡಮಾರುತ. ನಮ್ಮ ರಾಜ್ಯಕ್ಕೇನು ಇದನ್ನ ಬಹಳ ಸಮಸ್ಯೆ ಏನಿಲ್ಲ ಅನ್ನುವಂಥದ್ದು ಈಗ ಆಲ್ರೆಡಿ ಹವಾಮಾನ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಕರಾವಳಿ ತೀರಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಬಟ್ ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡ ಮಟ್ಟದ ಹಾನಿ ಉಂಟಾಗಬಹುದಾದಂಥ ಮುನ್ನೆಚ್ಚರಿಕೆಯನ್ನ ನೀಡಲಾಗಿದೆ. ಬಹಳ ಗಾಳಿ ಮಳೆ ಈಗ ಆಲ್ರೆಡಿ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆ ಇವತ್ತು ರಾತ್ರಿ ಬಾಂಗ್ಲಾ ಕರಾವಳಿಗೆ ಅಪ್ಪಳಿಸ್ತಾ ಇದೆ ರೆಮೆಲ್ ಚಂಡಮಾರುತ ಅಂತ ಅಂದ್ರೆ ಬಾಂಗ್ಲಾದೇಶ ಹಾಗೆ ಪಶ್ಚಿಮ ಬಂಗಾಳದ ಮಧ್ಯೆ ಈ ಚಂಡಮಾರುತ ಹಾದಿ ಹೋಗುತ್ತೆ. ಗಂಟೆಗೆ 110ರಿಂದ 120 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಬಹುದಾದಂತಹ ಸಾಧ್ಯತೆ ಇದೆ. ಒಂದು ಮುನ್ನೆಚ್ಚರಿಕೆಯನ್ನು ಕೂಡ ಕೊಡಲಾಗಿದೆ. 135 ಕಿಲೋಮೀಟರ್ ವೇಗದಲ್ಲೂ ಕೂಡ ಗಾಳಿ ಬೀಸುವಂತಹ ಸಾಧ್ಯತೆ ಇದೆ ಅಂತ. ಚಂಡಮಾರುತ ಅಪ್ಪಳಿಸುವ ಮುನ್ನ ಭಾರೀ ಮಳೆ ಆಗುವಂತಹ ಸಾಧ್ಯತೆಯೂ ಇದೆ. ಈಶಾನ್ಯ ರಾಜ್ಯಗಳಿಗೆ ಇದರಿಂದ ಎಫೆಕ್ಟ್ ಜಾಸ್ತಿ. ಈಶಾನ್ಯ ರಾಜ್ಯಗಳಾದಂತಹ ಒಡಿಶಾ, ಮಿಜೋರಾಂ, ತ್ರಿಪುರಾ, ಮೇಘಾಲಯ, ಅಸ್ಸಾಂ, ದಕ್ಷಿಣ ಮಣಿಪುರದಲ್ಲಿ ಹೆಚ್ಚು ಮಳೆ ಆಗ್ಬೋದಾ ಅಂತ ಸಾಧ್ಯತೆ ಇದೆ. ರೆಮೆಲ್ ಬಗ್ಗೆ ಈಗ ಆಲ್ರೆಡಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಜೊತೆಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಹಲವು ಕಾರ್ಯಗಳನ್ನು ಈಗ ಆಲ್ರೆಡಿ ಕೈಗೊಳ್ಳಲಾಗ್ತಾ ಇದೆ. ಮೀನುಗಾರರನ್ನ, ಕರಾವಳಿ ತೀರ ಪ್ರದೇಶದಲ್ಲಿರುವಂತಹ ಮೀನುಗಾರರನ್ನ ಸ್ಥಳಾಂತರಿಸುವ ಕಾರ್ಯ ಕೂಡ ಈಗ ಆಲ್ರೆಡಿ ನಡೆದಿದೆ. ಆಮೇಲೆ ಈ ಥರ ನಿವಾಸಿಗಳು ಯಾರು ಈ ಕರಾವಳಿ ತೀರದ ಭಾಗದಲ್ಲಿರುವಂಥವ್ರನ್ನೆಲ್ಲ ಸ್ಥಳಾಂತರಿಸುವ ಕಾರ್ಯ ಆಗಿದೆ. ಬೇರೆ ಬೇರೆ ಕಡೆ ಹಲವು ಕೇಂದ್ರಗಳನ್ನು ಈಗ ತಾತ್ಕಾಲಿಕವಾಗಿ ತೆರೆಯಲಾಗಿದೆ ಕೂಡ. ಆಮೇಲೆ ಬೋಟ್ಗಳು ಯಾರು ನದಿಗೆ ಇಳಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಸಮುದ್ರಗಳಿಗೆ ಇಳಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ವಿಮಾನಗಳ ಹಾರಾಟ ಕೂಡ ಇದೀಗ ರದ್ದಾಗಿದೆ. ಬಹುತೇಕ ರೈಲುಗಳು ಕೂಡ ಸ್ಥಗಿತ ಆಗಿದೆ. ನಾವು ಪ್ರತಿನಿಧಿ ಹರೀಶ್ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಚಂಡಮಾರುತದ ಮುನ್ನೆಚ್ಚರಿಕೆ ಏನೇನು ನೀಡಲಾಗಿದೆ, ಯಾವ ಪ್ರಮಾಣದಲ್ಲಿ ಇದು ಅಪ್ಪಳಿಸುವ ಅಂತ ಚಾನ್ಸಸ್ ಇದೆ ಪಶ್ಚಿಮ ಬಂಗಾಳದಲ್ಲಿ ಅಂತ ಹೇಳಿ ಹರೀಶ್.
ಹೌದು ಮಾಲ್ತೇಶ್, ಈ ಋತುವಿನ ಮೊದಲ ಚಂಡಮಾರುತ ಈಗ ಭಾರತಕ್ಕೆ ಅಪ್ಪಳಿಸ್ತಾ ಇದೆ. ಬಾಂಗ್ಲಾ ಹಾಗೂ ಭಾರತದ ಕರಾವಳಿಯಲ್ಲಿ ಇದು ಹೆಚ್ಚಿನ ತೀವ್ರತೆಯನ್ನು ಹೊಂದಿ ಇವತ್ತು ರಾತ್ರಿ ಮಧ್ಯರಾತ್ರಿ ಈ ಒಂದು ಚಂಡಮಾರುತ ಅಪ್ಪಳಿಸಲಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ರೆಮೆಲ್ ಅಂತಂದ್ರೆ ಮರಳು, ಅರಬಿಕ್ ಭಾಷೆಯಲ್ಲಿ ಮರಳು ಅಂತ ಕರೀತಾರೆ. ಮರಳಿನ ಒಂದು ಚಂಡಮಾರುತ ಹೇಗ್ ಬೀಸುತ್ತೆ ಅದೇ ರೀತಿಯಾಗಿ ರೆಮೆಲ್ ಚಂಡಮಾರುತ ಬೀಸುತ್ತೆ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ರೆಮೆಲ್ ಅಂತ ಹೆಸರಿಡಲಾಗಿದೆ. ಇದು ಸಾಕಷ್ಟು ತೀವ್ರತೆಯನ್ನು ಹೊಂದಿದೆ ಅನ್ನುವಂಥದ್ದನ್ನ ಹವಾಮಾನ ಇಲಾಖೆ ಈಗ ತಿಳಿಸಿರುವಂತಹದ್ದು. ಹಾಗಾಗಿ ಪಶ್ಚಿಮ ಬಂಗಾಳದ ಉತ್ತರ ಪರಗಣ 24 ಪರಗಣ ಹಾಗೂ ದಕ್ಷಿಣದ 24 ಪರಗಣ ಜಿಲ್ಲೆಗಳಲ್ಲಿ ಈಗ ತೀವ್ರ ತರದಾದಂತಹ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅಂದ್ರೆ ಹೆಚ್ಚು ಪ್ರಭಾವ ಬೀರುವಂತಹದ್ದು ಈ ಜಿಲ್ಲೆಗಳಿಗೆ. ಹಾಗಾಗಿ ಇಲ್ಲಿ ಹೆಚ್ಚಿನ ತೀವ್ರತೆ ಮತ್ತು ಹೆಚ್ಚಿನ ಕಟ್ಟೆಚ್ಚರವನ್ನು ಕೂಡ ಇಲ್ಲಿ ವಹಿಸಲಾಗಿರುವಂತಹದ್ದು. ಈ ಒಂದು ಚಂಡಮಾರುತದ ಎಫೆಕ್ಟ್ ಮೊದಲು ಬಾಂಗ್ಲಾದೇಶಕ್ಕೆ ಹೆಚ್ಚಿನ ತೀವ್ರತೆನೇ ಇರುತ್ತೆ. ಅಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ದ್ವೀಪಗಳಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಮತ್ತೆ ಭಾರತದಲ್ಲಿ ಹೊಂದಿಕೊಂಡಿರುವಂತಹ ಚಿಕ್ಕ ಚಿಕ್ಕ ದ್ವೀಪಗಳಲ್ಲೂ ಕೂಡ ಹೆಚ್ಚಿನ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಇವತ್ತು ಮಧ್ಯಾಹ್ನದಿಂದಲೇ ಮೋಡ ಕವಿದ ವಾತಾವರಣ ಇದೆ ಮತ್ತೆ ಹೆಚ್ಚಾಗಿ ಗಾಳಿ ಬೀಸ್ತಾ ಇದೆ, ಜೊತೆಗೆ ಮಳೆ ಕೂಡ ಶುರುವಾಗಿರುವಂತಹದ್ದು. ಮಧ್ಯರಾತ್ರಿ ಭೂಮಿಗೆ ಅಪ್ಪಳಿಸೋದ್ರಿಂದ ಚಂಡಮಾರುತ ಅದು ಹೆಚ್ಚಿನ ತೀವ್ರತೆ ಇರೋದ್ರಿಂದ ಅಲ್ಲಿನ ಜನರಿಗೆ ಕೂಡ ಮನೆಯಿಂದ ಹೊರಗೆ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ಮುಖ್ಯವಾಗಿ ಸಮುದ್ರ ತೀರದ ಕರಾವಳಿ ತೀರಗಳಲ್ಲಿ ಮೀನುಗಾರರು ಯಾವುದೇ ಕಾರಣಕ್ಕೂ ಮೀನ್ ಹಿಡಿಯೋದಕ್ಕೆ ಸಮುದ್ರಕ್ಕೆ ಹೋಗಬಾರ್ದು ಮುಂದಿನ 2 ದಿವಸಗಳು ಅನ್ನುವಂತಹ ಸೂಚನೆ ಕೊಡಲಾಗಿದೆ. ಇವತ್ತು ಮಧ್ಯಾಹ್ನದಿಂದಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಎಲ್ಲ ವಿಮಾನ ನಿಲ್ದಾಣಗಳನ್ನು ಕೂಡ ಬಂದ್ ಮಾಡಿರುವಂತಹದ್ದು. ಜೊತೆಗೆ ರೈಲು ವ್ಯವಸ್ಥೆಯನ್ನು ಕೂಡ ಕರಾವಳಿ ಪ್ರದೇಶದಲ್ಲಿ ಹಾಗೂ ಹಾದು ಹೋಗುವಂತಹ ಎಲ್ಲ ರೈಲುಗಳನ್ನು ಕೂಡ ಈಗ ರದ್ದು ಮಾಡಲಾಗಿದೆ. ಮುಖ್ಯವಾಗಿ ಗಂಟೆಗೆ 110ರಿಂದ 135 ಕಿಲೋಮೀಟರ್ ವರೆಗೂ ಕೂಡ ಚಂಡಮಾರುತದ ವೇಗ ಇರಲಿದೆ, ಅಷ್ಟು ವೇಗದಲ್ಲಿ ಗಾಳಿ ಬೀಸಲಿದೆ ಅನ್ನುವಂತಹ ಮಾಹಿತಿ ಸಿಗಲಿದೆ. ಮತ್ತೆ ರೈತರಿಗೆ ಮುಖ್ಯವಾಗಿ ಎಚ್ಚರಿಕೆಯನ್ನು ಕೊಡಲಾಗಿದೆ. ತೋಟ, ಬೆಳೆ ಈ ತರದ ಹೆಚ್ಚು ನಷ್ಟ ಆಗುತ್ತೆ. ರಸ್ತೆ ಮತ್ತೆ ವಿದ್ಯುತ್ ಕಂಬಗಳು ಮತ್ತೆ ಸಂವಹನ ಸಂಪರ್ಕ ಸಾಧಿಸುವಂತಹ ಕಂಬಗಳಾಗಿರ್ಬೋದು, ಇವೆಲ್ಲವೂ ಕೂಡ ಧರೆಗೆ ಉರುಳುವಂತಹ ಸಾಧ್ಯತೆ ಇದೆ. ಯಾವುದಕ್ಕೂ ಅವುಗಳಿಂದ ದೂರ ಇರಿ ಅನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ಬಹು ಮುಖ್ಯವಾಗಿ NDRF, SDRF ಸೇನಾ ತುಕಡಿಗಳನ್ನು ಕೂಡ ಸ್ಟ್ಯಾಂಡ್ ಬೈ ನಲ್ಲಿ ಇಡಲಾಗಿದೆ. ಯಾವ ರೀತಿ ಎಫೆಕ್ಟ್ ಇರುತ್ತೆ ಅನ್ನುವಂತಹದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮುಖ್ಯವಾಗಿ ನೌಕಾಪಡೆ ಆಗಿರ್ಬೋದು, ಸೇನಾ ತುಕಡಿಗಳನ್ನು ಕೂಡ ಸ್ಟ್ಯಾಂಡ್ ಬೈ ನಲ್ಲಿ ಇಡಲಾಗಿದೆ. ಯಾವಾಗ ಯಾವ ಅನಾಹುತ ಬೇಕಾದ್ರೂ ಆಗ್ಬಹುದು. ಮತ್ತೆ ಈಶಾನ್ಯ ರಾಜ್ಯಗಳಲ್ಲೂ ಕೂಡ ಈ ಒಂದು ಚಂಡಮಾರುತದ ತೀವ್ರತೆ ಇರುತ್ತೆ. ಅಲ್ಲಿ ವೇಗವಾಗಿ ಗಾಳಿ ಬೀಸ್ತಾನೆ ಇದ್ರು ಕೂಡ ಅಲ್ಲಿ ಮಳೆ ಹೆಚ್ಚಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಆರೆಂಜ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿರುವಂತಹದ್ದು. ಒಡಿಶಾ ಕರಾವಳಿಯ ಸ್ವಲ್ಪ ಪ್ರದೇಶದಲ್ಲೂ ಕೂಡ ಈ ಚಂಡಮಾರುತದ ಎಫೆಕ್ಟ್ ಇರುತ್ತೆ, ಅಲ್ಲೂ ಕೂಡ ಹೆಚ್ಚಿನ ಮಳೆ ಆಗುತ್ತೆ ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. ಮತ್ತೆ ಒರಿಸ್ಸಾ ಸರ್ಕಾರ ಆಗಿರ್ಬೋದು, ಪಶ್ಚಿಮ ಬಂಗಾಳ ಸರ್ಕಾರ ಆಗಿರ್ಬೋದು, ಎಲ್ಲವೂ ಕೂಡ ಈಗ ತೀವ್ರ ತರನಾದಂತಹ ಕಟ್ಟೆಚ್ಚರವನ್ನ ವಹಿಸಿರುವಂತಹದ್ದು.
Okay,
ಮಾಲ್ತೇಶ್.
thank you, thank you Harish.
ಇನ್ನು ಆಂಧ್ರ ಪ್ರದೇಶದಲ್ಲೂ ಕೂಡ ರೆಮಲ್ ಚಂಡಮಾರುತದ ಎಫೆಕ್ಟ್ ಅನ್ನ ನಾವು ಗಮನಿಸಬಹುದಾಗಿದೆ. ಮುಂಗಾರು ಎಂಟ್ರಿಗೂ ಮುನ್ನ ಆಂಧ್ರದಲ್ಲಿ ಮಳೆ ಅಬ್ಬರ ಬಹಳ ಜೋರಿದೆ. ಕಾಕಿನಾಡದ ಉಪ್ಪಡ ಬೀಚ್ನಲ್ಲಿ ರಕ್ಕಸ ಅಲೆಗಳ ಆರ್ಭಟ ಹೆಚ್ಚಿದೆ. ಒಡಿಶಾ ಭಾಗದಲ್ಲಿ ಇದರ ಎಫೆಕ್ಟ್ ಜಾಸ್ತಿ. ಅದರ ಬಾರ್ಡರ್ಗೆ ತಗುಲ್ಕೊಂಡಿರುವಂತಹ ಆಂಧ್ರದ ಹಲವು ಭಾಗಗಳಲ್ಲೂ ಕೂಡ ಇದರ ಎಫೆಕ್ಟ್ ಇದ್ದೇ ಇದೆ. ಬಹಳ ಎತ್ತರದ ಅಲೆಗಳನ್ನ ನಾವು ಕಾಕಿನಾಡ ಭಾಗದಲ್ಲಿ ಗಮನಿಸಬಹುದಾಗಿದೆ. ಆಮೇಲೆ ರಸ್ತೆ ಮೇಲೇನೆ ನೀರು ಹರಿತಾ ಇದೆಯಂತೆ, ಆದ್ರೂ ಕೂಡ ಜನರ ನಿರ್ಲಕ್ಷ್ಯ ಬಹಳ ಇದೆ. ಸಮುದ್ರದ ಅಲೆಗಳು ಅಪ್ಪಳಿಸ್ತಾ ಇದ್ರೂ ಕೂಡ ಜನರ ಹುಚ್ಚಾಟ ಮುಂದುವರೆದಿದೆ ಎನ್ನುವಂಥದ್ದನ್ನ ನಾವು ಈ ದೃಶ್ಯಾವಳಿಗಳಲ್ಲೇ ಗಮನಿಸಬಹುದಾಗಿದೆ. ಇದು ಆಂಧ್ರ ಪ್ರದೇಶದ ರೆಮೆಲ್ ಚಂಡಮಾರುತದ ಎಫೆಕ್ಟ್. ಅಂದ್ರೆ ಈ ಚಂಡಮಾರುತ ಬೇ ಆಫ್ ಬೆಂಗಾಲ್ ಭಾಗದಲ್ಲಿ ಹಾದು ಹೋಗುವಂತ ಕಾರಣಕ್ಕಾಗಿ ಆ ಭಾಗದ ರಾಜ್ಯಗಳಲ್ಲಿ ಬಹಳ ಇದರ ಅನಾಹುತ ಆಗಿರ್ಬೋದು ಅಥವಾ ಇದರ ಪರಿಣಾಮ ಹೆಚ್ಚಿರುತ್ತೆ. ಗಾಳಿ, ಮಳೆ ಈ ಥರದೆಲ್ಲ ಸಮಸ್ಯೆಗಳು. ಆಮೇಲೆ ಕಳೆದ ಬಾರಿನೂ ಹೀಗೆ ಆಗಿತ್ತು. ಮುಂಗಾರು ಪ್ರವೇಶಕ್ಕೂ ಕೆಲ ದಿನಗಳ ಮುನ್ನ ಒಂದು cyclone ಬಂದು ಮುಂಗಾರು ಮಾರುತಗಳು ಕೂಡ ಬಹಳ ಆ ನಂತರದಲ್ಲಿ ದುರ್ಬಲ ಆದಂಥದ್ದನ್ನ ನಾವು ನೋಡಿದ್ವಿ. ಮುಂಗಾರಿನ ಮೇಲೆ ಬಹಳ ಪರಿಣಾಮ ಬೀರಿತ್ತು. ಬಟ್ ಈ ಬಾರಿ ಇದು ಬೇ ಆಫ್ ಬೆಂಗಾಲ್ ಭಾಗದಲ್ಲಿ ಹಾದು ಹೋಗುವಂತ ಕಾರಣಕ್ಕಾಗಿ ಅರೇಬಿಯನ್ ಸಿ ಭಾಗದ ಏನು ಸಮಸ್ಯೆ ಇಲ್ಲ ಅಂತ, ಹಂಗಾಗಿ ಮುಂಗಾರಿಗೆ ಏನು ಸಮಸ್ಯೆ ಇಲ್ಲ ಅಂತೇಳಿ ಹವಾಮಾನ ಇಲಾಖೆ ಒಂದು ಸೂಚನೆಯನ್ನ ಕೊಟ್ಟಿದೆ. ಈಗ ಆಲ್ರೆಡಿ ನೋಡ್ಬೇಕಿದೆ ಏನಾದ್ರು ಎಫೆಕ್ಟ್ ಆಗುತ್ತಾ ಅಂತ. ಯಾಕಂದ್ರೆ ಕಳೆದ ಬಾರಿ ಬರದಿಂದ ನಾವೆಲ್ಲ ಬೇಸೆತ್ ಬಿಟ್ಟಿದ್ದೀವಿ. ಹೀಗಾಗಿ ಈ ಬಾರಿ ಮಳೆ ಮೇಲೆ ಏನಾದ್ರು ಪರಿಣಾಮ ಬೀಳುತ್ತಾ ಅನ್ನುವಂಥದ್ದು ಒಂದು ಆತಂಕ ಇದೆ. ಅಂಥದ್ದೇನು ಸಮಸ್ಯೆ ಆಗಲ್ಲ ಅನ್ನುವಂಥ ಹವಾಮಾನ ಇಲಾಖೆ ಹೇಳ್ತಾ ಇದೆ.